ಜ್ಞಾನವನ್ನು ಉಪದೇಶಿಸ್ತಾರೆ ಅನ್ನೋ ಬದಲಿ ಜ್ಞಾನ ಜ್ಞಾನ ನೀವು ಇದನ್ನು ಶಬ್ದದೊಳಗೆ ಹೇಳಲಿಕ್ಕೆ ಬರೋದಿಲ್ಲ, ಕಣ್ಣಿಲ್ಲೇ ನೋಡಿ ಅನುಭವಿಸ್ಲಿಕ್ಕೆ ಬರೋದಿಲ್ಲ. ಜ್ಞಾನ cannot be taught, the real truth cannot be taught. ಜ್ಞಾನಿಗಳು ಏನು ಮಾಡ್ತಾರೆ, ನಿಮಗೆ ಏನು ಅಜ್ಞಾನ ಐತಿ ಅನ್ನೋದನ್ನ ಪರದೆ ಸರಿಸ್ತಾರೆ. ಅವಾಗ ನೀವ ಅರ್ಥ ಮಾಡ್ಕೋಬೇಕು ಜ್ಞಾನ ಅಂದ್ರೆ ಏನು. ಈ ಚಹಾ ಭಾಳ ಸಿಹಿ ಆಗಿದ್ರೆ ಅಂದ್ರೆ ಏನು, ಕುಡ್ದೋರಿಗೆ ಗೊತ್ತು, ನಿಮಗೇನು ಗೊತ್ತು, ನೀವು ಬರೀ ಇಮ್ಯಾಜಿನ್ ಮಾಡ್ಬೋದು ಅಷ್ಟೇ. ಹಾಗೆ ಜ್ಞಾನ ಅನ್ನೋದು ಹೇಗೆ ಅಂತಂದ್ರೆ, ಜ್ಞಾನಿಗಳು ಅದನ್ನು ತಿಳ್ಕೊಂಡವರು ನಿಮ್ಮ ಅಜ್ಞಾನವನ್ನುವಂತಹ ಪರದೆ, ನೀವು ಏನು ಜ್ಞಾನ ಅಂತ ತಿಳ್ಕೊಂಡಿರಿ ಆ ತಪ್ಪು ತಿಳುವಳಿಕೆಯನ್ನ ಸರಿಪಡಿಸಿದ್ರ ಮೂಲಕ ನಿಮಗೆ ಜ್ಞಾನ ಅನ್ನೋದು ಏನನ್ನು ಹೇಳ್ತಾರೆ. ಜ್ಞಾನ ಹಂಗೆ ಇದ್ದಕ್ಕಿದ್ದಂಗೆ ಹೇಳಕ್ ಬರಂಗಿಲ್ಲ, ಶಬ್ದದೊಳಗೆ ಹೇಳಕ್ ಬರಂಗಿಲ್ಲ. ಅದಕ್ಕೆ ಬಾಬಾ ಏನಂತಾರ, ಅಜ್ಞಾನ, ಅಜ್ಞಾನ ಅನ್ನೋ ಶಬ್ದ ಯೂಸ್ ಮಾಡ. ಅಜ್ಞಾನ ಅಂದ್ರೆ ಏನು? ಕತ್ಲು. ಕತ್ಲನ್ನು ಓಡಿಸೋದ ಬೆಳಕು. ಬೆಳಕು ಬೇಕಂತಂದ್ರ ದ್ವೈತ ಭಾವನೆ, ಬೆಳಕು ಬೇರೆ ಕತ್ಲು ಬೇರೆ, ಈ ದ್ವೈತ ಭಾವನೆ ಹೋಗ್ಬೇಕು. ಇದನ್ನು ಅಳಕಿಸ್ಬೇಕಂತಂದ್ರ ನೀವು ಅಜ್ಞಾನ ಯಾವುದು ಅನ್ನೋದು ಮೊದಲು ತಿಳ್ಕೋಬೇಕು. ಅದ್ವೈತ ಸ್ಥಿತಿಯೊಳಗೆ ನಾವು ಇದ್ರೆ ಆವಾಗ ದ್ವೈತ ಭಾವನೆ ತಾನೇ ನಿರ್ಮೂಲ ಆಗ್ತದೆ. ನಾ ಬೇರೆ, ಪ್ರಪಂಚ ಬೇರೆ, ನಾ ಬೇರೆ, ನೀ ಬೇರೆ, ಇವೆಲ್ಲ ಅನ್ನೋದು ಹೋಗ್ತೈತಿ ಅನ್ನುವಂಥ ಮಾತನ್ನ ಹೇಳ್ತಾರೆ. ಹೇಳ್ತಾರೆ ಶಿಷ್ಯ ಕೂಡ ಗುರುವಿನ ಹಾಗೆ ಜ್ಞಾನದ ಪ್ರತೀಕವೇ. ಶಿಷ್ಯನಿಗೆ ಇನ್ನೂ ಕೆಲವೊಂದು.